ಈ ಡೆಮೋಕ್ರಸಿಯನ್ನ, ವೋಟಿಂಗ್ ಪದ್ಧತಿಯನ್ನ, ವೋಟ್ ಹಾಕೋದನ್ನ ಎಷ್ಟು ಮಟ್ಟಿಗೆ ನಾವು ಉಪಯೋಗ ಮಾಡ್ಕೊಳ್ತಿದೀವಿ ಅನ್ನೋದು ನೀವೆಲ್ಲ ಎಜುಕೇಟೆಡ್ ಇದ್ದೀರಾ, ಆ ವಿವೇಚನೆ ನಿಮಗೆ ಬಿಟ್ಟಿದ್ದು. ಪ್ರತಿಯೊಬ್ಬ ವೋಟರ್ಗೂ ಸಹ ಡೆಮೋಕ್ರಸಿಯಲ್ಲಿ ಅತ್ಯುನ್ನತ ಸ್ಥಾನವಾದ ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಸಿ ಎಂ ಆಗ್ಬೋದು, ಅವರಿಗೆ ಕೆಳಗೆ ಇಳಿಸುವಷ್ಟು ಅಧಿಕಾರ ಇದೆ. ಆದರೆ ಅನ್ಫಾರ್ಚುನೇಟ್ ಆಗಿ ಯಾವ ದಿನ ನಾವು ಸ್ಪಷ್ಟವಾಗಿ ಹೃದಯಾಂತರಾಳದಿಂದ ನನಗೆ ನೆಚ್ಚಿನ ನಾಯಕನನ್ನು ನಾವು ಓಟು ಹಾಕಿ ಗೆಲ್ಲಿಸ್ಕೊಳ್ತೀವೋ ಆ ದಿವಸ ಮಾತ್ರನೇ ನಮಗೆ ನಿಜವಾದ ಸ್ವಾತಂತ್ರ್ಯ ಅಂತ ನನ್ನ ಅನಿಸಿಕೆ. ಬರುವ ದಿನಗಳಲ್ಲಿ ಇತ್ತೀಚಿನ ಆಲ್ಮೋಸ್ಟ್ ಎರಡು ಮೂರು ಎರಡು ದಶಾಬ್ದಗಳಿಂದ ಈ ಓಟು ಅನ್ನುವ ಮಹತ್ತರ ಜವಾಬ್ದಾರಿಯನ್ನು ಯಾರು ಸೇಲ್ ಮಾಡ್ತಾರೋ ಅವರೇ ನಿಜವಾದ ಆಗಂತಕರು, ನಿಜವಾದ ಟೆರರಿಸ್ಟ್ಗಳಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಎಷ್ಟೋ ಜನ ಮಹನೀಯರ ತ್ಯಾಗ ಬಲಿದಾನದಿಂದ ನಾವು ಸ್ವಾತಂತ್ರ್ಯ ಪಡೆದಿದ್ದೀವಿ, ಅತ್ಯುನ್ನತ ಸ್ಥಾನಮಾನ ಪಡೆದಿದ್ದೀವಿ. ಕಾನ್ಸ್ಟಿಟ್ಯೂಷನ್ ನನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ಲಿ, ವರ್ಲ್ಡ್ ಅಲ್ಲಿ ಮಾದರಿಯಾಗಿ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದಾರೆ. ಆದ್ರೂ ಸಹ ನಾವು ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಪ್ರಲೋಭಗಳಿಗೆ ಈಡಾಗಿ ನಮ್ಮ ಅತ್ಯುನ್ನತವಾದ ಓಟನ್ನು ನಾವು ಕರೆಕ್ಟ್ ಆಗಿ, ಫೇರ್ ಆಗಿ ವಿನಿಯೋಗ ಮಾಡದೆ ಮಾಡ್ಕೊಳ್ತಾ ಇದೀವಿ. ಅದನ್ನ ನಾವಾದ್ರೂ ಅಟ್ಲೀಸ್ಟ್ ವಿದ್ಯಾರ್ಥಿ ವಿದ್ಯಾರ್ಥಿ ಲೋಕ ಏನಾದ್ರೂ ಮನಸ್ಸು ಮಾಡಿದ್ರೆ ಒಂದು ಪ್ರಚಂಡ ರೆವಲ್ಯೂಷನ್ ತರ್ಬೋದು. ಅದು ನಿಮ್ಮ ಕೈಯಲ್ಲಿದೆ. ನಂಬರ್ ಒನ್, ನೀವು ನಿಮ್ಮ ಮನೆಯವರು, ಹಿತೈಷಿಗಳು ನಿಷ್ಪಕ್ಷಪಾತವಾಗಿ ಸ್ವಯ ಅಂದ್ರೆ ಸ್ವಯಂ ಪ್ರೇರಿತವಾಗಿ ಯಾರ ಯಾರ ಒತ್ತಡಕ್ಕೆ ಮಣಿಯದೆ ವೋಟ್ ಹಾಕ್ಬೇಕಂತ ಪ್ರತಿಜ್ಞೆ ಮಾಡಿದ್ದೀರಾ, ಅದನ್ನ ನಿಮ್ಮ ಮನೆಗಳಲ್ಲಿ, ರಿಲೇಟಿವ್ಸ್ ಅಲ್ಲಿ, ಫ್ರೆಂಡ್ಸ್ ಅಲ್ಲಿ ಸಹ ಅದು ಇಂಪ್ಲಿಮೆಂಟ್ ಮಾಡಿಸಿದ್ರೆ ಒಳ್ಳೆಯ ಪ್ರಜಾಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಒಳ್ಳೆಯ ಪ್ರಭುತ್ವ ನಮಗೆ ಬರೋದ್ರಲ್ಲಿ ಸಂದೇಹ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ನೆಕ್ಸ್ಟ್ ಟ್ರಾಫಿಕ್ ಅವೇರ್ನೆಸ್ ಬಗ್ಗೆ ಆಗಲಿ, ಕ್ರೈಮ್ ಅವೇರ್ನೆಸ್ ಬಗ್ಗೆ, ಪೋಕ್ಸೋ ಅವೇರ್ನೆಸ್ ಬಗ್ಗೆ ಆಗಲಿ, ನಿಮ್ಮ ರಮೇಶ್ ಅವರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. Within a couple of days ನಾನು ಎಲ್ಲಾ ನಿಮ್ಮ ವಿದ್ಯಾರ್ಥಿಗಳೊಂದಿಗೆ ನಾನು ಒಂದು ಸಂವಾದ ಕಾರ್ಯಕ್ರಮ ಆಯೋಜಿಸಬೇಕಂತ ಈ ಮೂಲಕ ನಿಮ್ಮ ಪ್ರಿನ್ಸಿಪಾಲ್ ಅವರಿಗೆ ಕೇಳ್ಕೊಳ್ತಿದ್ದೀನಿ. ನನಗೆ ಈ ಮತದಾನ ದಿನೋತ್ಸವದಂದು ಈ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.